ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಿಮಗೆಲ್ಲ ಗೊತ್ತಿರೋ ಹಾಗೆ ಜಗತ್ತಿನಾದ್ಯಂತ ಇತ್ತೀಚೆಗೆ ಸಂಶೋಧನೆ ಹೆಚ್ಚು ನಡೀತಾ ಇರೋದು ನಮ್ಮ ಕರುಳಿನಲ್ಲಿರುವ ಮೈಕ್ರೋಬ್ಸ್ಗಳ ಬಗ್ಗೆ. ಅದನ್ನು ನಾವು ಗಟ್ ಮೈಕ್ರೋಬಯೋಮ್ ಅಂತಲೂ ಸಹ ಕರಿತೀವಿ. ಕರುಳಿನಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಇದ್ದಾಗ ಮಾತ್ರ ಅದು ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಅಂದರೆ ನಮ್ಮ ನಡವಳಿಕೆ, ಇದನ್ನೆಲ್ಲದನ್ನೂ ಸರಿಯಾದ ಕ್ರಮದಲ್ಲಿ ಮಾಡುವಂತಹದ್ದು ಈ ಗಟ್ ಮೈಕ್ರೋಬ್ಸ್ ಅಥವಾ ಕರುಳಿನಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳು. ಕರುಳನ್ನ ಎರಡನೇ ಮೆದುಳು ಅಂತಲೂ ಸಹ ನಾವು ಕರಿತೀವಿ. ಏಕೆಂದರೆ ಇದು ಅತ್ಯಂತ ಸಂಕೀರ್ಣವಾದುದು ಮತ್ತು ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ನಮ್ಮ ಸಂಕೀರ್ಣವಾದ ತಲೆಯಲ್ಲಿರುವ ಮೆದುಳನ್ನು ಸಹ ನಿಯಂತ್ರಣ ಮಾಡುತ್ತೆ. ಹಾಗಾಗಿ ಇದನ್ನು ಎರಡನೇ ಮೆದುಳು ಅಂತ ಕರಿತೀವಿ. ಈ ಎರಡನೇ ಮೆದುಳನ್ನು ಆರೋಗ್ಯಕರವಾಗಿ ಇಟ್ಕೋಬೇಕು ಅಂದರೆ ನಾವು ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚು ಹೆಚ್ಚು ಪಡಿಬೇಕು. ಈ ಬ್ಯಾಕ್ಟೀರಿಯಾಗಳ ಸಂಖ್ಯೆ ವೃದ್ಧಿಯಾಗಬೇಕು ಅಂದರೆ ನಾವು ಸೇವಿಸುವ ಆಹಾರದ ಮೇಲೆ ಅದು ನಿಂತಿದೆ. ಹಾಗಾಗಿ ಒಳ್ಳೆಯ ಆಹಾರವನ್ನು ನಾವು ಪ್ರೋಬಯಾಟಿಕ್ಸ್ ಅಂತ ಕರಿತೀವಿ. ಬೇಕಾದಷ್ಟು ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ತಿಳಿಸಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಮೊಸರಾಗ್ಬೋದು, ಮಜ್ಜಿಗೆ, ನಾವು ಪ್ರತಿನಿತ್ಯ ಸೇವಿಸುವ ಸ್ವಲ್ಪ ಫರ್ಮೆಂಟೆಡ್ ಫುಡ್ಗಳನ್ಬೋದು, ಅದರಲ್ಲಿ ದೋಕ್ಲಾ ಆಗ್ಬೋದು, ಪನ್ನೀರ್ ಆಗ್ಬೋದು, ಮತ್ತು ಪಿಕಲ್ ಉಪ್ಪಿನಕಾಯಿ ನಾವು ಏನು ಸೇವನೆ ಮಾಡ್ತೀವಿ, ಇಡ್ಲಿ, ದೋಸೆ, ಈ ಥರದ್ದು ಎಲ್ಲಿ ಸ್ವಲ್ಪ ಫರ್ಮೆಂಟೇಷನ್ ಇರುತ್ತೆ ಅಂತಹ ಸಂದರ್ಭದಲ್ಲಿ ಈ ಒಂದು ಗುಡ್ ಗಟ್ ಮೈಕ್ರೋಬ್ಸ್ ಅಂತ ನಾವೇನು ಹೇಳ್ತೀವಿ, ಇವು ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮಜ್ಜಿಗೆಯಲ್ಲಿ ನಾವೇನಾದರೂ ತಗೊಂಡ್ರೆ 250ಕ್ಕೂ ಹೆಚ್ಚು ಲ್ಯಾಕ್ಟೋಬ್ಯಾಸಿಲಸ್ಗಳನ್ನು ನಾವು ಅದರಲ್ಲಿ ನೋಡ್ತೀವಿ. ಅಂದರೆ ಅಷ್ಟು ಅಗತ್ಯ, ತುಂಬ ಅತ್ಯಧಿಕ ಪ್ರಮಾಣದಲ್ಲಿ ಈ ಲ್ಯಾಕ್ಟೋಬ್ಯಾಸಿಲಸ್ಸು ಮಜ್ಜಿಗೆ, ಮೊಸರು ಮತ್ತು ಮೊಸರಿನಿಂದ ತಯಾರಿಸಿದ ಆಹಾರ ಪದಾರ್ಥಗಳಾಗ್ಬೋದು, ಪನ್ನೀರ್ ಆಗ್ಬೋದು, ದೋಕ್ಲ, ಈ ಥರದ್ದು ನಾನು ತಿಳಿಸಿದ್ನಲ್ಲ, ಇದರಲ್ಲಿ ಯಥೇಚ್ಛವಾಗಿ ಇರುತ್ತೆ. ಇದು ಯಾವ ವ್ಯಕ್ತಿಲಿ ಕಡಿಮೆ ಆಗುತ್ತೆ ಅಂತಹವರಿಗೆ ವೈದ್ಯರು ಪ್ರೋಬಯಾಟಿಕ್ಸ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಈ ಪ್ರೋಬಯಾಟಿಕ್ಸ್ಗಳು ಕ್ಯಾಪ್ಸ್ಯೂಲ್ಸ್ ಥರದಲ್ಲಿ ನಿಮಗೆ ದೊರಕಬಹುದು ಅಥವಾ ಬೇರೆ ಬೇರೆ ಸೋರ್ಸಲ್ಲಿ ಅದನ್ನು ಕೊಡ್ತಾರೆ. ಟಾನಿಕ್ ಥರ ಆಗಿರ್ಬೋದು, ಸ್ಯಾಚೆಟ್ ಆಗಿರ್ಬೋದು, ಕ್ಯಾಪ್ಸ್ಯೂಲ್ ಆಗಿರ್ಬೋದು. ಆದರೆ ಇದಕ್ಕೆಲ್ಲ ನಾವು ಹಣ ವ್ಯಯ ಮಾಡಬೇಕು, ದುಬಾರಿ. ಕೆಲವೊಮ್ಮೆ ಇದರ ಸೋರ್ಸ್ಗಳನ್ನ ನಾವು ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಈ ಕೆಲವೊಂದು ಕ್ಯಾಪ್ಸ್ಯೂಲ್, ಈ Probiotic ಕ್ಯಾಪ್ಸ್ಯೂಲ್ಸ್ಗಳು ಏನಿರುತ್ತೆ ಅದು ಆರೋಗ್ಯವಂತ ವ್ಯಕ್ತಿಯ ಮಲವನ್ನೇ ಈ Probiotic, ಅದರಲ್ಲಿ ಆ ಮಲದಲ್ಲಿ ಈ ಬ್ಯಾಕ್ಟೀರಿಯಾಗಳಿರುತ್ತೆ, ಅದನ್ನು ಪ್ರೋಸೆಸ್ ಮಾಡಿರ್ತಾರೆ, ಮಾಡಿ ಕಲ್ಚರ್ ಮಾಡಿ ಎಲ್ಲ, ಅಂದರೆ ಬೇರೆ ಬೇರೆದು ಎಲ್ಲ ಟೆಸ್ಟ್ಗಳು ಮಾಡಿರ್ತಾರೆ. ಅದನ್ನು ಕ್ಯಾಪ್ಸ್ಯೂಲ್ ಥರ ಮಾಡಿ ಅದನ್ನು ನಾವು ಸೇವನೆ ಮಾಡ್ತೀವಿ. ಅದಕ್ಕೆ ದುಡ್ಡು ಕೊಟ್ಟು ನಾವು ಸೇವನೆ ಮಾಡಿ ನಮ್ಮ ಗಟ್ಟಲ್ಲಿ ಅಥವಾ ಕರುಳಿನಲ್ಲಿರುವ ಈ ಮೈಕ್ರೋಬಯೋಮ್ನ ಕಾಪಾಡ್ಕೊಂತೀವಿ. ಇದರ ಹೊರತಾಗಿ ಯಾವ ವ್ಯಕ್ತಿಯ ಹುಷಾರಿಲ್ಲ ಅವನಿಗೆ, ಅವನು ಆ್ಯಂಟಿಬಯೋಟಿಕ್ಸ್ ಒಂದು ಡೋಸ್ ತಗೊಂಡ, 3 ದಿನ, 5 ದಿನ, ಒಂದು ವಾರ, ಯಾವುದೋ ಒಂದು ಸೋಂಕಿನ ಸಂದರ್ಭ, ಬ್ಯಾಕ್ಟೀರಿಯಾ ಆಗ್ಬೋದು, ಫಂಗಲ್ ಏನೋ ಒಂದು ಸಂದರ್ಭದಲ್ಲಿ ಅವನು ಒಂದಷ್ಟು ಆ್ಯಂಟಿಬಯೋಟಿಕ್ಸ್ಗಳನ್ನ ಸೇವನೆ ಮಾಡಿರ್ತಾನೆ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಸಂಪೂರ್ಣವಾಗಿ ನಾಶ ಆಗಿರುತ್ತೆ. ಕಾರಣ ಆ್ಯಂಟಿಬಯೋಟಿಕ್ಸ್ ಅಂತ ನಾವೇನು ಹೇಳ್ತೀವಿ, ಇದಕ್ಕೆ ಒಳ್ಳೆಯ ಬ್ಯಾಕ್ಟೀರಿಯಾ ಯಾವುದು, ಕೆಟ್ಟ ಬ್ಯಾಕ್ಟೀರಿಯಾ ಯಾವುದು ಅಂತ ಡಿಸ್ಟಿಂಗ್ವಿಷ್ ಮಾಡುವ ಕೆಪಾಸಿಟಿ ಇರೋದಿಲ್ಲ ಸಾಮಾನ್ಯವಾಗಿ. ಹಾಗಾಗಿ ಏನು ಮಾಡುತ್ತೆ, ಇದು ಒಟ್ಟಾರೆ ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನೆಲ್ಲ ನಾಶ ಮಾಡಿರೋದ್ರಿಂದ ಆ್ಯಂಟಿಬಯೋಟಿಕ್ಸ್ ಜೊತೆಲಿ ನಮಗೆ ವಿಟಮಿನ್ ಸಪ್ಲಿಮೆಂಟೇಷನು ಕೊಡ್ತಾರೆ. ಕೆಲವೊಮ್ಮೆ ವೈದ್ಯರು ಹೇಳಿದ್ರೂ ಸಹ ನಾವು ವಿಟಮಿನ್ಗಳನ್ನು ತಗೊಂಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕರುಳಿನಲ್ಲಿರುವ ಈ ಗಟ್ ಮೈಕ್ರೋಬ್ಸ್ ಏನಿದೆ, ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ. ಇದರಿಂದ ಪುನಃ ನಮಗೆ ಬೇರೆ ಬೇರೆ ಥರದ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಹಾಗಾದರೆ ತುಂಬ ಅದ್ಭುತವಾಗಿ ಮನೇಲೇ ನಾವು ಯಾವ ರೀತಿ ಈ ಪ್ರೋಬಯಾಟಿಕ್ನ ನಾವು ಮಾಡ್ಕೋಬೇಕು ಅಂದರೆ, ಇದು ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ತುಂಬ ಪ್ರಚಲಿತದಲ್ಲಿದ್ದ ಅಥವಾ ಎಲ್ಲರ ಮನೆಯಲ್ಲೂ ಅನುಸರಿಸುತ್ತಿದ್ದ ಒಂದು Probiotic ತಯಾರಿಕೆ ಅಂತಲೇ ನಾವು ಹೇಳ್ಬಹುದು. ಮೊದಲೆಲ್ಲ ನಾವು ನೋಡಿರೋ ಹಾಗೆ ನಮ್ಮ ಅಜ್ಜಿ ಆಗ್ಬೋದು, ಮುತ್ತಜ್ಜಿ ಆಗ್ಬೋದು, ಇದನ್ನು ಮನೇಲೇ ತಯಾರು ಮಾಡ್ತಾಯಿದ್ರು. ಈಗ ವಿಜ್ಞಾನಿಗಳು ಇದರ ಬಗ್ಗೆ ಬಹಳಷ್ಟು ಸಂಶೋಧನೆ ನಡೆಸಿ ಇದು ಅತ್ಯುತ್ತಮವಾದ Probiotic, ಇದನ್ನು ನೀವು ಒಂದು ವಾರಗಳ ಕಾಲ ಸೇವನೆ ಮಾಡಿದ್ರೆ, ಅಂದರೆ ಆ್ಯಂಟಿಬಯೋಟಿಕ್ ಟ್ರೀಟ್ಮೆಂಟ್ ಆದರೆ ಒಂದು ವಾರಗಳ ಕಾಲ ಸೇವನೆ ಮಾಡಿದ್ರೆ ನಿಮಗೆ ಅದ್ಭುತವಾದ ಒಂದು ಮೈಕ್ರೋಬಯೋಮ್ನ ನಿಮ್ಮ ಹೊಟ್ಟೆಯಲ್ಲಿ ಇದು ಕಾಪಾಡುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾದರೆ ಇದು ಯಾವುದು ಒಂದು ಬ್ರಹ್ಮವಿದ್ಯೆನಾ ಅಂತಂದರೆ ಅಲ್ಲ, ತುಂಬ ಸರಳವಾದದ್ದು, ಸರಳದಲ್ಲಿ ಸರಳ ಅಂತ ಹೇಳ್ಬೋದು. ಒಂದು ಮಣ್ಣಿನ ಮಡಕೆನ ನಾವು ತಗೋಬೇಕಾಗುತ್ತೆ. ಈ ಮಣ್ಣಿನ ಮಡಕೆಯಲ್ಲಿ ರಾತ್ರಿ ಮಿಕ್ಕ ಅನ್ನವನ್ನು, ಸ್ವಲ್ಪ ಅನ್ನವನ್ನು ಹಾಕಿ ಅದಕ್ಕೆ ಮೊಸರು, ಅಂದರೆ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ನೀರು ಹಾಕ್ತೀವಲ್ಲ, ಅದು ಮಜ್ಜಿಗೆ ಥರ ಆಗುತ್ತೆ. ಅದರ ಜೊತೆಯಲ್ಲಿ ಒಂದೆರಡು ಈರುಳ್ಳಿ ತುಂಡುಗಳು ಮತ್ತು ಹಸಿಮೆಣಸಿನಕಾಯಿನ ಹಾಕಿ ಅದನ್ನು ಮುಚ್ಚಿಡಬೇಕು. ನಂತರ ಮಾರನೇ ದಿನ ಅದು ಏಕೆಂದರೆ ಫರ್ಮೆಂಟ್ ಆಗಿರುತ್ತೆ ಅದ್ಭುತವಾಗಿ. ಆ ಲ್ಯಾಕ್ಟೋಬ್ಯಾಸಿಲಸ್ ಏನಿದೆ ಆ ಮೊಸರಿನಲ್ಲಿ ಅದು ಇದರ ಜೊತೆ ಸೇರಿಕೊಂಡು ಅದು ಒಳ್ಳೆ ನ್ಯೂಟ್ರಿಯೆಂಟ್ ಆಗುತ್ತಾಗ. ಹಾಗಾಗಿ ಅದೇನಾಗುತ್ತೆ, ಎವ್ರಿ 30 ಮಿನಿಟ್ಸು ಈ ಬ್ಯಾಕ್ಟೀರಿಯಾ ಡಿವೈಡ್ ಆಗ್ತಾ ಬರೋದ್ರಿಂದ ನಿಮಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೊತ್ತಿಗೆ ಅದರಲ್ಲಿ ಒಳ್ಳೆಯ ಲ್ಯಾಕ್ಟೋಬ್ಯಾಸಿಲಸ್ ಸಮೃದ್ಧವಾಗಿರೋದ್ರಿಂದ ಅದಕ್ಕೆ ನೀವು ಸ್ವಲ್ಪ ಉಪ್ಪು ಬೆರೆಸ್ಕೊಂಡು ಈ ಒಂದು ಆಹಾರವನ್ನು ಬೆಳಗಿನ ಹೊತ್ತು ಸೇವನೆ ಮಾಡ್ತಾ ಬಂದರೆ 7 ದಿನಗಳ ಕಾಲ ನೀವು ಯಾವುದೇ ರೀತಿಯ ಪ್ರೋಬಯಾಟಿಕ್ಗೆ ಸಂಬಂಧಿಸಿದಂತಹ ಮಾತ್ರೆಗಳಾಗ್ಬೋದು, ಸ್ಯಾಚೆಟ್ಗಳಾಗ್ಬೋದು, ಬೇರೆದನ್ನ ಹೊರಗಡೆ ದುಡ್ಡು ಕೊಟ್ಟು ಡಾಲರ್ಸಲ್ಲೂ ಕೊಡಬೇಕಾಗುತ್ತೆ ಕೆಲವು ಸಲ ಇಂಪೋರ್ಟ್ ಆದಾಗ, ಅದನ್ನು ಬಳಸದೆ ನಿಮ್ಮ ಅಜ್ಜಿ ಮುತ್ತಜ್ಜಿ ಮಾಡ್ಕೊಂಡು ಬಂದಂತಹ Probiotic ಪ್ರಿಪ್ರೇಷನ್ ಅಂತ ನಾವು ಇದನ್ನು ಅಂತೀವಲ್ಲ, ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕರುಳಿನಲ್ಲಿರುವ ಈ ಗಟ್ ಮೈಕ್ರೋಬ್ಸ್ ಏನಿದೆ ಅದನ್ನು ಹಾಗೆ ಚೆನ್ನಾಗಿ ಕಾಪಾಡ್ಕೋಬೋದು. ಇದು ಎಲ್ಲಿ ಚೆನ್ನಾಗಿರುತ್ತೆ ಆವಾಗ ನಮ್ಮ ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ದೈಹಿಕ ಆರೋಗ್ಯ ಸಂಪೂರ್ಣವಾಗಿ ಸಮತೋಲನದಲ್ಲಿರುತ್ತೆ. ಒಳ್ಳೆಯ ಆರೋಗ್ಯವನ್ನು ಪಡೆದು ಶಕ್ತಿಯುತರಾಗಿ ನಾವು ನಮ್ಮ ದೈಹಿಕ ಆರೋಗ್ಯವನ್ನು ಸಹ ವೃದ್ಧಿ ಮಾಡ್ಕೊಳ್ಬಹುದು. ನಮಸ್ಕಾರ.